ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ತಿಳಿಸುತ್ತಾ ರಾಘವೇಂದ್ರ ಭಟ್ ಹೇಳುವಂತಹ ಜ್ಯೋತಿಷ್ಯ ವಿಷಯ ವೃಶ್ಚಿಕ ರಾಶಿ ಆಗಸ್ಟ್ ತಿಂಗಳು ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿ. ಎಲ್ಲ ಗ್ರಹಗತಿಗಳ ಆಲೋಚನೆಯನ್ನು ಆ ಅವ ಎಲ್ಲ ಗ್ರಹಗತಿಗಳ ವಿವೇಚನೆಯನ್ನು ಮಾಡಿ ಫಲಾಫಲಗಳನ್ನು ತಿಳಿಯೋಣ. ರವಿಯು ವಿಶೇಷವಾಗಿ ಒಂಬತ್ತನೇ ಮನೆಯಲ್ಲಿ ಹಾಗೂ ಹತ್ತನೇ ಮನೆಯಲ್ಲಿ, ಮಂಗಳ ಗ್ರಹನು ಏಳನೇ ಮನೆಯಲ್ಲಿ, ಬುಧ ಗ್ರಹನು ಹತ್ತನೇ ಮನೆಯಲ್ಲಿ, ಗುರುಗ್ರಹನು ಸಮಸಪ್ತಕ ಏಳನೇ ಮನೆಯಲ್ಲಿ, ಶುಕ್ರಗ್ರಹನು ಹತ್ತನೇ ಮನೆಯಲ್ಲಿ, ಶನೈಶ್ಚರನು ನಾಲ್ಕನೇ ಮನೆಯಲ್ಲಿ, ರಾಹು ಮತ್ತು ಕೇತು ಕ್ರಮವಾಗಿ ಐದು ಹಾಗೂ ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಶುಭ ಅಶುಭ ಫಲಗಳನ್ನು ಕೊಡುತ್ತಾರೆ. ರವಿಯು ಒಂಬತ್ತನೇ ಮನೆಯಲ್ಲಿರುವಾಗ ವಾಹನದಿಂದ ಆಗತಕ್ಕಂತಹ ಅಪಾಯಗಳನ್ನು ಸೂಚಿಸುತ್ತಾನೆ. ವಾಹನದಲ್ಲಿ ಸಂಚಾರವನ್ನು ಮಾಡುವವರು, ಸ್ವಂತ ವಾಹನದಲ್ಲಿ ಸಂಚಾರ ಮಾಡುವವರು ಬಹಳ ವಿವೇಚನೆಯಿಂದ, ಬಹಳ ಏಕಚಿತ್ತದಿಂದ ವಾಹನ ಸಂಚಾರ ಮಾಡುವುದು ಬಹಳ ಉತ್ತಮ. ಆ ವಾಹನ ಅಪಘಾತ ಆದರೆ ರೋಗ ರುಜಿನಗಳು ಜಾಸ್ತಿಯಾಗುತ್ತದೆ. ಅದೇ ರೀತಿಯಾಗಿ ಗಾಯಗಳು ಕೂಡ ಜಾಸ್ತಿಯಾಗುತ್ತದೆ. ಅದಕ್ಕೆ ಬೇಕಾಗಿ ಚಿಕಿತ್ಸೆಗಾಗಿ ಧನ ವ್ಯಯವು ಕೂಡ ಜಾಸ್ತಿಯಾಗುತ್ತದೆ. ರವಿಯು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ನ್ಯಾಯಾಲಯದಲ್ಲಿ ಜಯಪ್ರಾಪ್ತಿಯನ್ನು, ಮನಸ್ಸಿಗೆ ಬೇಕಾಗಿರ್ತಕ್ಕಂತಹ ತಿಂಗಳ ಕೊನೆಯ ಭಾಗದಲ್ಲಿ ನೆಮ್ಮದಿಯನ್ನು ಕೊಡ್ತಾನೆ. ಅದೇ ರೀತಿಯಾಗಿ ಶತ್ರು ಪೀಡೆಗಳನ್ನು ಕೂಡ ಆ ರವಿಯು ಸೂಚಿಸುತ್ತಾನೆ. ಹಾಗಾಗಿ ಶತ್ರುಗಳ ಬಗ್ಗೆ, ಹಿತಶತ್ರುಗಳ ಬಗ್ಗೆ ಗಮನವನ್ನು ವಹಿಸಿ. ಮಂಗಳಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮನೆಯಲ್ಲಿ ಗಂಡ ಮತ್ತು ಹೆಂಡತಿಗಳಿಗೆ ಜಗಳಗಳನ್ನು, ಅದೇ ರೀತಿಯಾಗಿ ಕೈ ಕಾಲು ಸೆಳೆತಗಳನ್ನು ಕೂಡ ಮಂಗಳಗ್ರಹ ತೋರಿಸಿಕೊಡ್ತಾನೆ. ಹಾಗಾಗಿ ಮಂಗಳನ ಅನುಕೂಲತಾ ಸಿದ್ಧಿಗೋಸ್ಕರವಾಗಿ ದೇವಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಹಾರ್ಮೋನು ಬಗ್ಗೆಯೂ ಕೂಡ ಹೆಣ್ಮಕ್ಳು ಬಹಳ ಕಾಳಜಿಯನ್ನು ವಹಿಸಬೇಕು. ಋತುಸ್ನಾತರಾದವರು ಬಹಳ ಕಾಳಜಿಯನ್ನು ವಹಿಸಿಕೊಳ್ಳಬೇಕು. ಬುಧ ಬುಧಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಬುಧನ ಪೂರ್ಣ ಅನುಗ್ರಹ ಪಡೆದುಕೊಂಡದ್ದೇ ಆದರೆ ನಿಮಗೆ ಶತ್ರುನಾಶ ಆಗುತ್ತದೆ. ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಸ್ಥಾನವನ್ನು ಪಡೆದುಕೊಳ್ತೀರಾ. ಬುಧಗ್ರಹನ ಅನುಕೂಲತೆ ಪಡೆದುಕೊಳ್ಳೋದಕ್ಕೋಸ್ಕರವಾಗಿ ಬುಧನಿಂದ ಸೂಚಿಸಲ್ಪಡತಕ್ಕಂತಹ ಬುದ್ಧರೂಪಿ ಪರಮಾತ್ಮ ಅಥವಾ ಗುರುಗಳ ಆರಾಧನೆ ಅಥವಾ ಗಣಪತಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಗುರುವು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗುರುಗ್ರಹನು ಯಾವ ರಾಶಿಯವರಿಗೆ ಬಲಿಷ್ಠನಾಗಿ ಇರ್ತಾನೋ ಅವರಿಗೆ ಶೃಂಗಾರ ಸಾಧನೆಗಳ ಲಾಭ, ಅದೇ ರೀತಿಯಾಗಿ ಸಾಂಸಾರಿಕ ಜೀವನದಲ್ಲಿ ಸುಖವನ್ನು, ಅದೇ ರೀತಿಯಾಗಿ ಗುರುಗಳ ಅನುಗ್ರಹವನ್ನು ಕೂಡ ಗುರುಗ್ರಹನು ಕೊಡ್ತಕ್ಕಂತನಾಗ್ತಾನೆ. ಏಳನೇ ಮನೆಯಲ್ಲಿ ಗುರು ಬಹಳ ಉತ್ತಮ, ಆದರೆ ವೃಷಭ ರಾಶಿಯಲ್ಲಿದ್ದಾನೆ ಎಂಬುದನ್ನು ನಾವು ಮನಗಾಣಬೇಕು. ಅದೇ ರೀತಿಯಾಗಿ ಶುಕ್ರಗ್ರಹನು ಹತ್ತನೇ ಮನೆಯಲ್ಲಿ ಇರುವಾಗ ಶುಕ್ರನ ಹತ್ತನೆಯ ಮನೆಯು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಮನೆಗಳಲ್ಲಿ ಕುಟುಂಬಸ್ಥರಿಂದ ಕಲಹಗಳನ್ನು, ಅದೇ ರೀತಿಯಾಗಿ ಪತ್ನಿಯಲ್ಲಿ ವೈಮನಸ್ಯವನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗಾಗಿ ಶುಕ್ರಗ್ರಹನ ಅನುಕೂಲತಾ ಸಿದ್ಧಿಗೋಸ್ಕರವಾಗಿ ಅವರೇಕಾಳುಗಳನ್ನು ದಾನವನ್ನು ಮಾಡುವುದು ಅಥವಾ ಹಸುವಿಗೆ ಇಡುವಂಥದ್ದು ಬಹಳ ಉತ್ತಮ. ಅದೇ ರೀತಿಯಾಗಿ ಶನಿಗ್ರಹನು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಮಾನಸಿಕ ಚಂಚಲತೆಯನ್ನು, ಆ ಚಂಚಲತೆಯಿಂದ ಮಾನಸಿಕ ಅಸ್ವಸ್ಥತೆಯನ್ನು ಕೂಡ ಆ ಶನಿಗ್ರಹನು ಸೂಚನೆಯನ್ನು ಮಾಡ್ತಾನೆ. ಅದರಲ್ಲಿಯೂ ಕೂಡ ಶನಿಗ್ರಹ ವಿಶೇಷವಾಗಿ ಸ್ವಕ್ಷೇತ್ರವಾದ ಕುಂಭರಾಶಿಯಲ್ಲಿ ಇದ್ದಾನೆ. ಹಾಗಾಗಿ ತೈಲ ದೀಪಗಳನ್ನು ಅಂದರೆ ಎಳ್ಳೆಣ್ಣೆಯ ದೀಪಗಳನ್ನು ಹಚ್ಚುವುದು ಬಹಳ ಉತ್ತಮ. ಶನಿಯ ಉದ್ದೇಶ ಇಟ್ಟುಕೊಂಡು ಹಚ್ಚಬೇಕು. ರಾಹುಗ್ರಹನು ಐದನೇ ಮನೆಯಲ್ಲಿ ಇರುವುದರಿಂದ ವಾಹನ ನಷ್ಟ ಅಂದ್ರೆ ವಾಹನ ಅಪಘಾತಗಳು ಆಗುತ್ತೆ ಅಂತ ಹೇಳಿ ಹಿಂದೆ ಹೇಳಿದ್ದೇನೆ ರವಿಯ ಪ್ರಭಾವದಿಂದ. ಅದರಿಂದ ಹಣದ ವ್ಯಯವನ್ನು ಇಲ್ಲಿ ರಾಹುಗ್ರಹ ತೋರಿಸಿಕೊಡ್ತಾನೆ. ಅಪಘಾತಗಳಿಗೂ ಕಾರಣ ರಾಹುಗ್ರಹನೇ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಭೂ ವಿವಾದ ಇದ್ದವರು ರಾಹುವಿನ ಗ್ರಹನ ಅನುಗ್ರಹದಿಂದ ವಿವಾದಗಳನ್ನು ದೂರ ಮಾಡಿಕೊಳ್ತಾರೆ. ಕೇತುಗ್ರಹನು ಹನ್ನೊಂದನೇ ಮನೆಯಲ್ಲಿರುವುದರಿಂದ ಕೀರ್ತಿ ಲಾಭ, ಕ್ರೀಡೆಗಳಲ್ಲಿ ಜಯಪ್ರಾಪ್ತಿಯನ್ನು, ಅದೇ ರೀತಿಯಾಗಿ ಸಾಲದ ಹೊರೆಯನ್ನು ಕಮ್ಮಿ ಮಾಡತಕ್ಕಂತಹ ಯೋಗವನ್ನು ಕೇತುಗ್ರಹ ತೋರಿಸಿಕೊಡ್ತಾನೆ. ಯಾರು ವೃಶ್ಚಿಕ ರಾಶಿಯವರು ಸಂತಾನ ಭಾಗ್ಯಕ್ಕೋಸ್ಕರವಾಗಿ ಅಪೇಕ್ಷೆಯನ್ನು ಪಡ್ತಾ ಇದ್ದೀರೋ ಅವರು ಸಂತಾನ ಗೋಪಾಲಕೃಷ್ಣ ಹೋಮ ಅಥವಾ ಆಶ್ಲೇಷ ಬಲಿದಾನಗಳನ್ನು ಮಾಡುವುದು ಬಹಳ ಉತ್ತಮ. ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಶುಭಪ್ರದ ದಿನಾಂಕಗಳು ಮೂರು ಒಂಬತ್ತು ಹದಿನೇಳು ಇಪ್ಪತ್ತ ಏಳು. ಈ ದಿನದಂದು ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಜಯಪ್ರಾಪ್ತಿಯನ್ನು ತಂದುಕೊಳ್ಳಿ. ಇದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಉತ್ತಮ ಫಲಪ್ರದವಾದ ಬಣ್ಣಗಳು ಕೆಂಪು, ಕಪ್ಪು, ಕಪ್ಪು ಮಿಶ್ರಿತ ಕೆಂಪು, ಬಿಳಿ ಬಣ್ಣಗಳು ಉತ್ತಮ ಫಲಪ್ರದಗಳು. ಸರ್ವೇ ಜನಾಃ ಸುಖಿನೋ ಭವಂತು. ಅಶುಭವೂ ಕೂಡ ಶುಭವಾಗಲಿ ದೇವತಾ ಅನುಗ್ರಹದಿಂದ. ಶ್ರೀಕೃಷ್ಣಾರ್ಪಣಮಸ್ತು.